ನಮಸ್ಕಾರ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನೇನಪ್ಪಾ ಅಂತಂದ್ರೆ blogger ಅನ್ನ ನೀವು ನಿಮ್ಮ mobile ಅಲ್ಲಿನೇ ಸೆಟ್ ಮಾಡ್ಕೋಬಹುದು. ಅಂತಂದ್ರೆ ನೀವು ಹೊಸದಾಗಿ Blogging ಅನ್ನ ಸ್ಟಾರ್ಟ್ ಮಾಡ್ಕೋಬೇಕು ಅನ್ಕೊಂಡಿದ್ರಪ್ಪ ಅಂತಂದ್ರೆ ನಿಮ್ಮ ಮೈಂಡ್ ಅಲ್ಲಿ ಬರುತ್ತೆ, ಸೊ ನನ್ನ ಹತ್ರ ಲ್ಯಾಪ್ಟಾಪ್ ಇಲ್ಲ, ಬರೀ ಮೊಬೈಲ್ ಇದೆ, ಹಾಗಂತಂದ್ರೆ ನಾವು ಯಾವ ತರ Blogging ಅನ್ನ ಸ್ಟಾರ್ಟ್ ಮಾಡೋದು, ಸೊ Blogging ಅನ್ನ ಸ್ಟಾರ್ಟ್ ಮಾಡಿ ಯಾವ ತರ ಅರ್ನ್ ಅನ್ನ ಮಾಡೋದು ಅನ್ನೋದನ್ನ ನಿಮಗೊಂದು ಮೈಂಡ್ ಅಲ್ಲಿ ಬರುತ್ತೆ. ಬಟ್ ಲ್ಯಾಪ್ಟಾಪೇ ಬೇಕು, ಕಂಪ್ಯೂಟರೇ ಬೇಕು ಅಂತ ಯಾವುದೇ ತರದ ಒಂದು ರೂಲ್ಸ್ ಇಲ್ಲ. ಇದ್ರೆ ಒಳ್ಳೇದು, ಬಟ್ ಯಾವುದೇ ತರದ ರೂಲ್ಸ್ ಇಲ್ಲ. ನಿಮ್ಗೆ ಜಸ್ಟ್ ಮೊಬೈಲ್ ಇದ್ರೆ ಸಾಕು, ನೀವು ಮೊಬೈಲ್ ಅಲ್ಲೇ ನಿಮ್ಮ ಬ್ಲಾಗ್ ಅನ್ನ ಈಸಿಯಾಗಿ ಕ್ರಿಯೇಟ್ ಮಾಡ್ಕೊಂಡು ಅಷ್ಟೋ ಇಷ್ಟೋ ದುಡ್ಡನ್ನ ಅರ್ನ್ ಮಾಡ್ಬೋದು. ಹಾಗಂತಂದ್ರೆ ಮೊಬೈಲ್ ಅಲ್ಲಿ ನಾವು blogger ಅನ್ನ ಯಾವ ತರ ಸೆಟ್ ಮಾಡೋದು ಏನು ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ ಆಗಿ ನಾನು ನಿಮಗೆ ತೋರಿಸ್ತೀನಿ. ಸೊ ನಾನು ರೀಸೆಂಟ್ ಆಗಿ ಒಂದು ವಿಡಿಯೋ ಮಾಡಿದ್ದೆ, ಅಂತಂದ್ರೆ ವರ್ಡ್ ಪ್ರೆಸ್ ಅನ್ನ ಮೊಬೈಲ್ ಅಲ್ಲಿ ಯಾವ ತರ ಯೂಸ್ ಮಾಡೋದು ಅಂತ. ಸೊ ಅದೇ ರೀತಿ ನಾನು ಇವಾಗ blogger ಅನ್ನ ನೀವು ಯೂಸ್ ಮಾಡ್ಕೊಂಡು ಯಾವ ತರ ಬ್ಲಾಗ್ ಅನ್ನ ಕ್ರಿಯೇಟ್ ಮಾಡೋದು, ಯಾವ ತರ ಪೋಸ್ಟ್ ಗಳನ್ನ ಕ್ರಿಯೇಟ್ ಮಾಡೋದು, ಯಾವ ತರ ಥೀಮ್ ಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳೋದು ಅನ್ನೋದು ಕಂಪ್ಲೀಟ್ ಡೀಟೇಲ್ ಆಗಿ ನಿಮ್ಗೆ ತೋರಿಸ್ತೀನಿ. ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಇಂದ ಹಿಡ್ಕೊಂಡು ಎಂಡ್ ವರೆಗೂ ಕಂಪ್ಲೀಟ್ ಡೀಟೇಲ್ ಆಗಿ ನಿಮ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ. ಸೊ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಏನಪ್ಪಾ ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೆ ಹೊಸದಾಗಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಯಾಕಂತಂದ್ರೆ ಇದೇ ರೀತಿಯ ಹೆಚ್ಚಿನ ಒಂದು ವಿಡಿಯೋಸ್ಗಳು ನನ್ನ ಚಾನಲ್ ಅಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ಇವಾಗ ಏನ್ ಮಾಡೋಣ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡ್ಬೋದು ಸ್ನೇಹಿತರೆ, ಸ್ಕ್ರೀನ್ ರೆಕಾರ್ಡ್ ಅನ್ನ ಆನ್ ಮಾಡಿದ್ದೀನಿ. ಸೊ blogger ಅಲ್ಲಿ ನೀವು ಒಂದು ಬ್ಲಾಗ್ ಅನ್ನ ಕ್ರಿಯೇಟ್ ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ಮ ಹತ್ರ ಏನಿರ್ಬೇಕು, ಮೇನ್ ಇಂಪಾರ್ಟೆಂಟ್ ಆಗಿ ಒಂದು ಜಿಮೇಲ್ ಅಕೌಂಟ್ ಇರಬೇಕು. ಸೊ ನೀವು ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಿದ್ರಪ್ಪ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಜಿಮೇಲ್ ಅಕೌಂಟ್ ಇದ್ದೇ ಇರುತ್ತೆ. ಸೊ ಯಾಕಂತಂದ್ರೆ ನೀವು ಪ್ಲೇ ಸ್ಟೋರ್ ಅಲ್ಲಿ ಏನಾದ್ರೂ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೋಬೇಕಪ್ಪ ಅಂತಂದ್ರೆ ಜಿಮೇಲ್ ಇದ್ದೇ ಇರುತ್ತೆ. ಸೊ ಆ ಜಿಮೇಲ್ ಇದ್ರೇನೆ ನಾವೇನಂತಾರೆ ನಾವು ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಸೊ ಜಿಮೇಲ್ ಇದ್ದೇ ಇರುತ್ತೆ. ಫಸ್ಟ್ ಏನ್ ಮಾಡಿ ಅಂತಂದ್ರೆ ನಿಮ್ಮ ಒಂದು ಮೊಬೈಲ್ ಕ್ರೋಮ್ ಬ್ರೌಸರ್ ಅನ್ನ ಓಪನ್ ಮಾಡ್ಕೊಳ್ಳಿ. ಸೊ ಕ್ರೋಮ್ ಬ್ರೌಸರ್ ಅನ್ನ ಓಪನ್ ಮಾಡ್ಕೊಂಡು ಅಲ್ಲಿ ಸರ್ಚ್ ಮಾಡಿ blogger. ಸೊ blogger ಅಂತ ಸರ್ಚ್ ಮಾಡಿ. ಸೊ blogger ಅಂತ ಸರ್ಚ್ ಮಾಡಿದ್ರಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು ಈ ತರ ನಿಮ್ಗೆ ಇಲ್ಲಿ ಓಪನ್ ಆಗುತ್ತೆ. ಸೊ ಇಲ್ಲಿ ಏನ್ ಮಾಡಿ blogger ಡಾಟ್ ಕಾಮ್ ಅಂತ ಬರುತ್ತೆ. ಸೊ ಇದೇನಪ್ಪಾ ಅಂತಂದ್ರೆ blogger ಡಾಟ್ ಕಾಮ್ ಅನ್ನೋದು ಒಂದು ಗೂಗಲ್ ಪ್ರಾಡಕ್ಟ್. ಇದರಲ್ಲಿ ನಾವು ಈಸಿಯಾಗಿ blogger ಅನ್ನ ಅಂದ್ರೆ ಒಂದು ಬ್ಲಾಗ್ ಅನ್ನ ಸೆಟಪ್ ಮಾಡ್ಕೊಂಡು ನಾವು ಈಸಿಯಾಗಿ ದುಡ್ಡನ್ನ ಮಾಡಬಹುದು. ಸೊ ಇದರಲ್ಲಿ ಯಾವುದೇ ತರದ ಪೇಮೆಂಟ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ವರ್ಡ್ ಪ್ರೆಸ್ಗೆ ಹೋಗ್ತೀರಾ ಅಂತಂದ್ರೆ ವರ್ಡ್ ಪ್ರೆಸ್ ಅಲ್ಲಿ ನೀವು ಅಷ್ಟೋ ಇಷ್ಟೋ ದುಡ್ಡನ್ನ ಕೊಡ್ಬೇಕಾಗತ್ತೆ, ಹೋಸ್ಟಿಂಗ್ ತಗೋಬೇಕು, ಡೊಮೇನ್ ತಗೋಬೇಕು, ಸೆಟ್ ಮಾಡಬೇಕು. ಸೊ ಅದೆಲ್ಲ ಏನಾಗುತ್ತೆ ನಿಮ್ಗೆ ಸ್ವಲ್ಪ ಬರ್ಡನ್ ಅನ್ಸ್ಬೋದು. ಅಂತಂದ್ರೆ ಒಂದು ಹೋಸ್ಟಿಂಗ್ ಅನ್ನ ನೀವು ಪರ್ಚೇಸ್ ಮಾಡ್ಬೇಕಂತಂದ್ರೆ ಇಲ್ಲಾಂದ್ರೆ ಒಂದು ಐದರಿಂದ ಆರು ಸಾವಿರ ರೂಪಾಯಿ ಬೇಕು. ಸೊ ಅದಕ್ಕೋಸ್ಕರ ನೀವು ಫ್ರೀಯಾಗಿ ಸ್ಟಾರ್ಟ್ ಮಾಡ್ತೀರಾ ಮೊದಲಿಗೆ ಅಂತಂದ್ರೆ ನೀವು blogger ಅಲ್ಲಿ ಈಸಿಯಾಗಿ ಕ್ರಿಯೇಟ್ ಮಾಡ್ಬೋದು. ಸೊ ಇದೆಲ್ಲ ಒಂದು ಹೊಸ ಬ್ಲಾಗ್ ಅಂದ್ರೆ ಹೊಸ ಬ್ಲಾಗ್ ಯಾವ ತರ ಕ್ರಿಯೇಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಸೊ ಅಂದ್ರೆ ಹೊಸದಾಗಿ blogger ಅನ್ನ ಸ್ಟಾರ್ಟ್ ಮಾಡಬೇಕು ಅನ್ಕೊಂಡಿದ್ದೀರಾ ಅವ್ರಿಗೆಲ್ಲ ಒಂದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ತೀನಿ. ಸೊ ನೀವೇನ್ ಮಾಡಿ blogger ಡಾಟ್ ಕಾಮ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಪ್ಪ ಅಂತಂದ್ರೆ ನಿಮ್ಗೆ blogger ಓಪನ್ ಆಗುತ್ತೆ. ಸೊ ನಿಮ್ಗೆ ಇಲ್ಲಿ ನೋಡ್ಬೋದು, ಇಲ್ಲಿ ನನ್ನ ಹಳೆ blogger ಇನ್ ಅಂದ್ರೆ ಲಾಗಿನ್ ಇದೆ. ಸೊ ಅದನ್ನ ಲಾಗ್ಔಟ್ ಮಾಡ್ಕೊಂಡು ನಾನು ಬೇರೆದು ಯೂಸ್ ಮಾಡ್ಕೋತೀನಿ. ಸೊ ಬೇರೆ ಜಿಮೇಲ್ I D ಅಂತ ನಾ ಇಲ್ಲಿ ನೋಡ್ಬೋದು. ಈ ತರ ನಿಮ್ಗೆ ಹೊಸ ಇಂಟರ್ಫೇಸ್ ಇಲ್ಲಿ ಓಪನ್ ಆಗುತ್ತೆ. ನೀವು ಫಸ್ಟ್ ಟೈಮ್ ಓಪನ್ ಮಾಡಿದ್ರಿ ಅಂತಂದ್ರೆ ಇಲ್ಲಿ ಏನ್ ಕೇಳುತ್ತೆ, ಫಸ್ಟ್ ಟೈಟಲ್ ಕೇಳುತ್ತೆ. Choose a name for your blog. So ಬ್ಲಾಗ್ದು name ಅನ್ನ ನೀವು ಇಲ್ಲಿ ಚೂಸ್ ಮಾಡ್ಬೇಕಾಗತ್ತೆ. ಅಂತಂದ್ರೆ ನೀವು ಯಾವ್ದಕ್ಕೆ ಅಂದ್ರೆ ಬ್ಲಾಗ್ ಯಾವ್ದ್ರ ಮೇಲೆ ಕ್ರಿಯೇಟ್ ಮಾಡ್ತಿರ್ತೀರಾ ಅದರ ಮೇಲೆ ನೀವು ಇಲ್ಲಿ ಹಾಕ್ಬೇಕಾಗತ್ತೆ. ಸೊ ನಾನು ಇಲ್ಲಿ ಏನ್ ಮಾಡ್ತೀನಪ್ಪ ಅಂತಂದ್ರೆ YouTube tips and tricks. So ಈ ರೀತಿ ನಾನು ನೇಮ್ ಕೊಡ್ತೀನಿ. ಸೊ ಈ ರೀತಿಯಾಗಿ ನಾನು ನೇಮ್ ಕೊಟ್ಟು ಏನ್ ಮಾಡ್ತೀನಿ, ನೆಕ್ಸ್ಟ್ ಕೊಡ್ತೀನಿ. ಸೊ ನೆಕ್ಸ್ಟ್ ಕೊಟ್ಬಿಟ್ರಪ್ಪ ಅಂತಂದ್ರೆ ಇಲ್ಲಿ ಏನ್ ಕೇಳುತ್ತೆ ನಿಮಗೆ, choose U R L for your blog. So ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂತಂದ್ರೆ ಇದು ನಿಮ್ಮ ಒಂದು ಡೊಮೈನ್ ಅಂತಾನೆ ಹೇಳ್ಬೋದು. ಸೊ ನೀವು ವರ್ಡ್ ಪ್ರೆಸ್ ಅಲ್ಲಿ ಏನಾದರೂ ಡೊಮೈನ್ ತಗೊಳ್ತೀರಾ ಅಂತಂದ್ರೆ ಅಲ್ಲಿ ನೀವು ತುಂಬಾ ಒಂದು ಕೇರ್ಫುಲ್ ಆಗಿ ತಗೋಬೇಕಾಗತ್ತೆ. ಸೊ ನಿಮ್ಮ ಒಂದು ಬ್ಲಾಗ್ ರಿಲೇಟೆಡ್ ಆಗಿ ನೀವು ತಗೋಬೇಕಾಗತ್ತೆ. ಸೊ ಇಲ್ಲಿ ಏನ್ ಮಾಡೋಣ, ನೀವು ನಿಮ್ಮ ಬ್ಲಾಗ್ ರಿಲೇಟೆಡ್ ಆಗಿ ತಗೋಬೇಕಾಗತ್ತೆ. ನಾನು ಇಲ್ಲಿ ಏನ್ ಮಾಡ್ತೀನಿ ಅಂತಂದ್ರೆ Y T tips in Kannada. So ನಾನು ಈ ರೀತಿ ಹಾಕ್ತೀನಿ. ಇಲ್ಲಿ ನೋಡ್ಬೋದು Y T tips in Kannada ಅಂತ ಹಾಕ್ಬಿಡ್ತೀನಿ. ಸೊ ಅದು ಅವೈಲಬಲ್ ಇದೆ. This blog address is available. So ಇದು ಏನಂತಂದ್ರೆ ಅವೈಲಬಲ್ ಇದೆ. So Y T tips in Kannada dot blogspot dot com ಅಂತ ಸರ್ಚ್ ಮಾಡಿದ್ರಪ್ಪ ಅಂತಂದ್ರೆ ನಮ್ಮ ಬ್ಲಾಗ್ ಓಪನ್ ಆಗುತ್ತೆ. ಸೊ ಇದು ಒಂದೇ ಏನಪ್ಪಾ ಅಂತಂದ್ರೆ ನೀವು ಕಸ್ಟಮ್ ಡೊಮೈನ್ ತಗೊಂಡ್ರಪ್ಪ ಅಂತಂದ್ರೆ dot com dot in dot co dot in ಈ ತರ ಬರುತ್ತೆ. ಬಟ್ ನೀವು ಇದರಲ್ಲಿ ಫ್ರೀ ಆಗಿ ಮಾಡ್ತಾ ಏನಾಗುತ್ತೆ, dot blogspot dot com ಅಂತ ಬರುತ್ತೆ. ಸೊ ಹಾಕ್ಬಿಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದ್ರೆ ಇಲ್ಲಿ ನಿಮಗೆ ಡಿಸ್ಪ್ಲೇ ನೇಮ್ ಕೇಳುತ್ತೆ. How do you want your name display to readers for your blog ಅಂತಂದ್ರೆ ನೀವು ಬ್ಲಾಗ್ ಹಾಕಿದಾಗ ನೀವು ಆಥರ್ ಅಂತ ಬರುತ್ತೆ ಕೆಳಗಡೆ. ಸೊ ಆ ಆಥರ್ ಅನ್ನ ನೀವು ಯಾವ ತರ ಡಿಸ್ಪ್ಲೇ ಮಾಡೋದಕ್ಕೆ ಒಂದು ಇಷ್ಟಪಡ್ತೀರಾ ಅಂತ ಕೇಳ್ತಾ ಇದೆ. ಸೊ ನಾನಿಲ್ಲಿ ಏನ್ ಮಾಡ್ತೀನಿ, ವೈ ಟಿ ಟಿಪ್ಸ್ ಅಂತ ಹಾಕ್ಬಿಟ್ಟು ನಾನೇನ್ ಮಾಡ್ತೀನಿ, ಫಿನಿಶ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಫಿನಿಶ್ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಬ್ಲಾಗ್ ಸೆಟ್ ಆಗ್ಬಿಟ್ಟು ಬರುತ್ತೆ ಡೈರೆಕ್ಟ್ ಆಗಿ. ಸೊ ಡೈರೆಕ್ಟ್ ಆಗಿ ಸೆಟ್ ಆಗುತ್ತೆ. ಸೊ ಪ್ರೊಸೆಸಿಂಗ್ ಅದು ಏನೆಲ್ಲ ಕಂಪ್ಲೀಟ್ ಇರುತ್ತೆ, ಅದು ಕಂಪ್ಲೀಟ್ ಆಗಿ ಸೆಟ್ ಆಗ್ಬಿಟ್ಟು ನಿಮಗೆ ಇಲ್ಲಿ ನೋಡ್ಬೋದು ಬರುತ್ತೆ ಬ್ಲಾಗ್ ಕ್ರಿಯೇಟೆಡ್. ಸೊ ಇಲ್ಲಿ ಯಾವುದೇ ತರಹದ ಪೋಸ್ಟ್ ಇಲ್ಲ, ಎಂತದ್ದು ಇಲ್ಲ. ಸೊ ಇವಾಗ ನೆಕ್ಸ್ಟ್ ಬ್ಲಾಗ್ ನಾವು ಸೆಟಪ್ ಮಾಡಿದ್ವಿ ಅಂದ್ರೆ ಕ್ರಿಯೇಟ್ ಮಾಡಿ ಆಯ್ತು. ಇವಾಗ ನಾವು ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಬ್ಲಾಗ್ ಯಾವ ತರ ಕಾಣಿಸ್ತಾ ಇದೆ ಅನ್ನೋದನ್ನು ಕೂಡ ನಾವು ನೋಡ್ಬೇಕಲ್ವಾ. ಸೊ ಯಾವ ತರ ಕಾಣಿಸ್ತಾ ಇದೆ ಏನು ಅನ್ನೋದನ್ನ ಮೊದಲಿಗೆ ನಾವು ನೋಡೋಣ. ಇಲ್ಲಿ ಕೆಳಗಡೆ ಬಂದ್ರಪ್ಪ ಅಂತಂದ್ರೆ ವ್ಯೂ ಬ್ಲಾಗ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ನಪ್ಪ ಅಂತಂದ್ರೆ ನಿಮ್ಗೆ ಬ್ಲಾಗ್ ಯಾವ ತರ ಕಾಣಿಸುತ್ತೆ ಅನ್ನೋದನ್ನ ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ನೋಡ್ಬೋದು ಯೂಟ್ಯೂಬ್ ಟಿಪ್ಸ್ ಅಂಡ್ ಟ್ರಿಕ್ಸ್ ಅಂತ ಇದೆ. ಸೊ ಈ ತರ ಒಂದು ಥೀಮ್ ಇಲ್ಲಿ ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ. ಸೊ ನಾವು ಇವಾಗ ಥೀಮ್ ಅನ್ನ ಕೂಡ ನಾವು ಚೇಂಜ್ ಮಾಡ್ಕೋಬೇಕು. ಯಾವ ತರ ಚೇಂಜ್ ಮಾಡ್ಕೋಬೇಕು, ತಿರ್ಗಾ ಮತ್ತೆ ಬ್ಲಾಗರ್ಗೆ ಬರೋಣ. ಸೊ ಬ್ಲಾಗರ್ಗೆ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು ಈ ತರ ನಿಮ್ಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನಿಮ್ಗೆ ಥೀಮ್ ಅಂತ ಆಪ್ಷನ್ ಸಿಗುತ್ತೆ. ಸೊ ಥೀಮ್ ಮೇಲೆ ಕ್ಲಿಕ್ ಮಾಡಿ.
ಸೊ ಥೀಮ್ ಮೇಲೆ ಕ್ಲಿಕ್ ಮಾಡ್ತಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು ಈ ತರ ಥೀಮ್ಗಳು ಇಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ನಿಮಗೆ ಇಲ್ಲಿ ಯಾವುದು ಇಷ್ಟ ಆಗತ್ತೆ ಅದನ್ನ ನೀವು ಯೂಸ್ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ನೀವು ಗೂಗಲ್ ಅಲ್ಲಿ ಫ್ರೀ ಥೀಮ್ಸ್ ಫಾರ್ blogger ಅಂತ ಸರ್ಚ್ ಮಾಡಿದ್ರಪ್ಪ ಅಂತಂದ್ರೆ ಅಲ್ಲೂ ಕೂಡ ಥೀಮ್ಸ್ ಸಿಗುತ್ತೆ. ನೀವು ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಇಲ್ಲಿ ಅಪ್ಲೋಡ್ ಮಾಡ್ಬೋದು. ಸೊ ನಾನು ಇದರಲ್ಲೇ ಒಂದು ಯಾವ್ದಾದ್ರು ಬ್ಲಾಗ್ ಅನ್ನು ಸೆಟ್ ಮಾಡಿರ್ತೀನಿ. ಸೊ ಇಲ್ಲಿ ಫಸ್ಟ್ ಇವಾಗ ಇದೆಯಲ್ಲ ಅದೇ ಇರಲಿ, ನನಗೆ ಯಾವುದೇ ತರಹದ ಪ್ರಾಬ್ಲಮ್ ಇಲ್ಲ. ಸೊ ಥೀಮ್ ಎಲ್ಲ ಸೆಟ್ ಆಯ್ತು. ನೆಕ್ಸ್ಟ್ ನಮಗೆ ಬೇಕಾಗಿರೋಂಥ ಮೇನ್ ಪೇಜಸ್ ಗಳನ್ನ ಕ್ರಿಯೇಟ್ ಮಾಡ್ಕೋಬೇಕು. So S C O related ಅಂತ ಕೆಲವೊಂದು ಪೇಜಸ್ ಗಳು ಬರುತ್ತೆ. ಸೊ ಆ ಪೇಜಸ್ ಗಳನ್ನ ಹಂಡ್ರೆಡ್ ಪರ್ಸೆಂಟ್ ಆಗಿ ನಾವು ಕ್ರಿಯೇಟ್ ಮಾಡ್ಕೊಳ್ಳೇಬೇಕು. ಸೊ ಆ ಪೇಜಸ್ ಗಳೇನಪ್ಪಾ ಅಂತಂದ್ರೆ about us, contact us, terms and condition, privacy policy. So ಈ ನಾಲ್ಕು ಪೇಜ್ಗಳು ಕಂಪ್ಲೀಟ್ ಆಗಿ ಇರಲೇಬೇಕು. ನೀವೇನಾದ್ರೂ ಅಫಿಲಿಯೇಟ್ ಮಾಡ್ತಿದ್ರಪ್ಪ ಅಂತಂದ್ರೆ ಅಫಿಲಿಯೇಟ್ ಡಿಸ್ಕ್ಲೋಸರ್ ಅಂತ ಬರುತ್ತೆ. ಸೊ ಅದನ್ನು ಕೂಡ ನೀವು ಯೂಸ್ ಮಾಡಬೇಕಾಗುತ್ತೆ. ಸೊ ಇವಾಗ ನೆಕ್ಸ್ಟ್ ಪೇಜಸ್ ಗಳನ್ನ ಕ್ರಿಯೇಟ್ ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ನೋಡಬಹುದು ಪೇಜಸ್ ಅಂತ ಇದೆ. ಸೊ ಪೇಜಸ್ ಮೇಲೆ ಬನ್ನಿ. ಪೇಜಸ್ ಮೇಲೆ ಬಂದ್ರಪ್ಪ ಅಂತಂದ್ರೆ ಇಲ್ಲಿ ನಿಮ್ಗೆ ಅಷ್ಟು ಸಿಗುತ್ತೆ. ಸೊ ಇವಾಗ ಪೇಜ್ ಯಾವ ತರ ಕ್ರಿಯೇಟ್ ಮಾಡೋದು ಇಲ್ಲಿ ನೋಡಬಹುದು, ಪ್ಲಸ್ ಐಕಾನ್ ಇದೆ, ಪ್ಲಸ್ ಮೇಲೆ ಕ್ಲಿಕ್ ಮಾಡಿ. So creating new page. So ಇಲ್ಲಿ ಟೈಟಲ್ ಹಾಕಿ about us. So about us ಹಾಕಿ ಕೆಳಗಡೆ ಇಲ್ಲಿ ಏನ್ ಮಾಡಿ ನೀವು ನಿಮ್ಮ ಒಂದು ಬ್ಲಾಗ್ ರಿಲೇಟೆಡ್ ಒಂದು ಹಾಕ್ಬೇಕಾಗುತ್ತೆ. ಸೊ ಇನ್ this blog ನಾನು ಸಿಂಪಲ್ ಆಗಿ ಏನೋ ಒಂದು ಹಾಕ್ತೀನಿ. In this blog in this blog you will get get complete information about YouTube. So ನಾನು ಈ ರೀತಿ ಹಾಕ್ಬಿಟ್ಟು ಏನು ಮಾಡ್ತೀನಿ, ಪಬ್ಲಿಷ್ ಮಾಡ್ತೀನಿ. ಸೊ ಪಬ್ಲಿಷ್ ಪಬ್ಲಿಷ್ ಆಯಿತು. ಸೊ ಈ ತರ ಮಿಕ್ಕಿದ್ದು ನೀವು ಏನು ಮಾಡಪ್ಪ ಅಂತಂದ್ರೆ ಅಬೌಟ್ ಅಸ್ ಆಯ್ತಾ, contact us, terms and condition, privacy policy, ಅಷ್ಟು ಪೇಜಸ್ಗಳನ್ನ ನೀವು ಇಲ್ಲಿ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಸೊ ಅಷ್ಟು ಪೇಜಸ್ಗಳನ್ನ ನೀವು ಏನ್ ಮಾಡಿ ಕ್ರಿಯೇಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೆಕ್ಸ್ಟ್ ಬರೋದು ಸೆಟ್ಟಿಂಗ್ಸ್. ಸೊ ಸೆಟ್ಟಿಂಗ್ಸು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಸೆಟ್ಟಿಂಗ್ಸ್ ಮಾಡಲೇಬೇಕಾಗತ್ತೆ. ಸೊ ಸೆಟ್ಟಿಂಗ್ಸ್ ಮಾಡಿದ್ರೆ ಮಾತ್ರ ನಿಮ್ಮ ಬ್ಲಾಗ್ ಒಂದು ಸರ್ಚ್ ರಿಸಲ್ಟ್ಸ್ ಅಲ್ಲಿ ತೋರಿಸೋ ಚಾನ್ಸಸ್ ಇರುತ್ತೆ. ಸೊ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು ಟೈಟಲ್ ಏನಿದೆ, ಯೂಟ್ಯೂಬ್ ಟಿಪ್ಸ್ ಅಂಡ್ ಟ್ರಿಕ್ಸ್ ಅಂತ ಇದೆ. ಸೊ ನೆಕ್ಸ್ಟ್ ಡಿಸ್ಕ್ರಿಪ್ಷನ್ ಕೂಡ ನೀವು ಹಾಕಬೇಕು. ಡಿಸ್ಕ್ರಿಪ್ಷನ್ ಅಲ್ಲಿ ಏನ್ ಹಾಕಬೇಕು, ನಿಮ್ಮ ಬ್ಲಾಗ್ ಯಾವ್ದ್ರ ಮೇಲೆ ಒಂದು ಕಂಟೆಂಟ್ ಗಳನ್ನ ನೀವು ಕೊಡ್ತೀರಾ ಅಂತ. ಸೊ ಇವಾಗ ಒಂದು ಚೇಂಜಸ್ ಅಂತಂದ್ರೆ ನೀವು ಇವಾಗ ಒಂದು ಏನಾದ್ರು ಫುಡ್ ರೆಸಿಪೀಸ್ ಅಂತಂದ್ರೆ ನೀವು ಯಾವ ತರ ಒಂದು ಅಡುಗೆ ಮಾಡೋದು ಏನು ರೆಸಿಪಿ ರೆಸಿಪೀಸ್ ಮಾಡಿ ಒಂದು ನೀವು ಹಾಕ್ತಾ ಇರ್ತೀರಪ್ಪ ಅಂತಂದ್ರೆ ಅದ್ರ ರಿಲೇಟೆಡ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರಬೇಕು. ಅಂತಂದ್ರೆ ಸರ್ಚ್ ಮಾಡಿದಾಗ ಯಾರ್ದಾದ್ರು ಸೊ ಈ ಬ್ಲಾಗ್ ಡಿಸ್ಕ್ರಿಪ್ಷನ್ ಅಲ್ಲಿ ಇತ್ತಪ್ಪ ಅಂತಂದ್ರೆ ಸೊ ಈ ಒಂದು ಫುಡ್ ರೆಸಿಪೀಸ್ ಅಲ್ಲಿ ಸಿಗತ್ತೆ ಅಂತ ಗೊತ್ತಾಯ್ತಪ್ಪ ಅಂತಂದ್ರೆ ಆವಾಗ ಏನಾಗುತ್ತೆ, ನಮ್ಮ ಬ್ಲಾಗ್ ಅಲ್ಲಿ ಗೂಗಲ್ ಅಲ್ಲಿ ಯಾರಾದ್ರೂ ಸರ್ಚ್ ಮಾಡಿದಾಗ ತೋರಿಸೋದಕ್ಕೆ ಈಸಿ ಆಗುತ್ತೆ. ಸೊ ಅದಕ್ಕೋಸ್ಕರ ಡಿಸ್ಕ್ರಿಪ್ಷನ್ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ ನಿಮ್ಮ ಬ್ಲಾಗ್ ಯಾವುದರ ಮೇಲೆ ಇದೆ ಅಂತ. ಸೊ ಇಲ್ಲಿ ನಾನು ಜಸ್ಟ್ ಸಿಂಪಲ್ ಆಗಿ ಹಾಕ್ತೀನಿ, ಫೈವ್ ಹಂಡ್ರೆಡ್ ವರ್ಡ್ಸ್ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ನಾನು ಯೂಟ್ಯೂಬ್ YouTube tips and tricks in Kannada. So ನಾನು ಈ ರೀತಿ ಹಾಕ್ಬಿಡ್ತೀನಿ. ಸೊ ಈ ರೀತಿ ಹಾಕ್ಬಿಟ್ಟು ಸೇವ್ ಮೇಲೆ ಕ್ಲಿಕ್ ಮಾಡ್ತೀನಿ. So almost five hundred words ನೀವು ಹಾಕ್ಬೇಕಾಗತ್ತೆ. ಫುಲ್ ಆಗಿ ಹಾಕಿ, ನಾನು ಸಿಂಪಲ್ ಆಗಿ ನಿಮಗೆ ಯಾವ ತರ ಹಾಕೋದು ಅನ್ನೋದನ್ನ ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಹಾಕಿದ್ಮೇಲೆ ಬ್ಲಾಗ್ ಲ್ಯಾಂಗ್ವೇಜ್ ಇದೆ. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಲ್ಯಾಂಗ್ವೇಜ್ ಕೂಡ ಚೇಂಜಸ್ ಮಾಡ್ಕೋಬೇಕು. ಸೊ ನೀವು ಕನ್ನಡದಲ್ಲಿ ಮಾಡ್ತೀರಾ ಅಂತಂದ್ರೆ ನೀವು ಇಲ್ಲಿ ಕನ್ನಡ ಮಾಡ್ಕೋಬೇಕು, ಇಂಗ್ಲೀಷಲ್ಲಿ ಮಾಡ್ತೀರಾ ಅಂತಂದ್ರೆ ಇಂಗ್ಲೀಷ್ ಮಾಡ್ಕೋಬೇಕು. ಸೊ ಬ್ಲಾಗ್ ಲ್ಯಾಂಗ್ವೇಜ್ ನಾನೇನಪ್ಪ ಅಂದ್ರೆ ನೀವು ಕನ್ನಡ ಬೇಕಂತಂದ್ರೆ ಚೇಂಜಸ್ ಮಾಡ್ಕೋಬಹುದು, ಯಾವುದೇ ತರದ ಪ್ರಾಬ್ಲಮ್ ಇಲ್ಲ. ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜ್ ಅಲ್ಲಿ ನೀವು ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಫೆವಿಕಾನ್ ಅಂತ ಬರುತ್ತೆ. ಸೊ ಫೆವಿಕಾನ್ ಏನಂತಂದ್ರೆ ನೀವು ಸರ್ಚ್ ಮಾಡಿದಾಗ ನೀವು ಮೇಲ್ಗಡೆ ಇಲ್ಲಿ ಅಡ್ರೆಸ್ ಲೈನ್ ಬರುತ್ತೆ. ಸೊ ಕಂಪ್ಯೂಟರ್ ಅಲ್ಲಿ ಸರ್ಚ್ ಮಾಡಿದಾಗ ಸರ್ಕಲ್ ಅಲ್ಲಿ ಒಂದು ನಮ್ಮ ವರ್ಲ್ಡ್ ಒಂದು ಮ್ಯಾಪ್ ತರ ತೋರಿಸೋ ತರ ಅಲ್ಲಿ ಬರುತ್ತೆ. ಬಟ್ ನಮ್ಗಲ್ಲಿ ನಮ್ಮ ಲೋಗೋ ಬರಬೇಕು. ಸೊ ಆ ಲೋಗೋ ಬರ್ಬೇಕಂದ್ರೆ ನೀವೇನ್ ಮಾಡ್ಬೇಕು, ಇಲ್ಲಿ ಫೆವಿಕಾನ್ ಅಂತ ಇದೆಯಲ್ಲ ಅದನ್ನ ನೀವು ಚೇಂಜಸ್ ಮಾಡ್ಬೇಕಾಗುತ್ತೆ. ಸೊ ಫೆವಿಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಲೋಗೋ ಅಥವಾ ಏನಾದರೂ ಇತ್ತಂತಂದ್ರೆ ಅಲ್ಲಿ ನೀವು ಹಾಕ್ಬೋದು. ನೆಕ್ಸ್ಟ್ ಪ್ರೈವೇಸಿ ಇದೆ. So visible to search engine, allow search engines to find your blog, ಇದು ಕಂಪಲ್ಸರಿ ಆಗಿ ಆನ್ ಇರಲೇಬೇಕು. ಸೊ ಇದು ಆಫ್ ಇತ್ತಪ್ಪ ಅಂತಂದ್ರೆ ನಿಮ್ಮ ಬ್ಲಾಗು ಸರ್ಚ್ ಇಂಜಿನ್ ಅಲ್ಲಿ ತೋರಿಸಲ್ಲ. ಸೊ ಅದಕ್ಕೋಸ್ಕರ ನೀವೇನ್ ಮಾಡಬೇಕು, ಆನ್ ಮಾಡಿರ್ಲೇಬೇಕು. ನೆಕ್ಸ್ಟ್ ಬ್ಲಾಗ್ ಅಡ್ರೆಸ್ ಅದು ಕಸ್ಟ್ ಕರೆಕ್ಟ್ ಆಗಿದೆ. ನೀವು ಇನ್ ಕೇಸ್ ಕಸ್ಟಮ್ ಡೊಮೇನ್ ತಗೊಂಡ್ಬಿಟ್ಟು ಹಾಕ್ತೀರಾ ಅಂತಂದ್ರೆ dot com dot in dot co dot in, so ಇದನ್ನೆಲ್ಲ ತಗೊಂಡ್ಬಿಟ್ಟು ಇಲ್ಲಿ ಕಸ್ಟಮ್ ಡೊಮೇನ್ ಮೇಲೆ ಲಿಂಕ್ ಮಾಡ್ತೀರಾ ಅಂತಂದ್ರೆ ನೀವು ಏನಪ್ಪಾ ಅಂತಂದ್ರೆ ಮಾಡ್ಲು ಕೂಡ ಬಹುದು. Next H T T P S ಏನಿದೆ ಅದು ಕಂಪಲ್ಸರಿ ಆಗಿ ಆನ್ ಇರಲೇಬೇಕು. ನೆಕ್ಸ್ಟ್ ಪರ್ಮಿಷನ್ಸ್ ಇದೆ. ಸೊ ಇದೆಲ್ಲ ಕಂಪ್ಲೀಟ್ ಡೀಟೇಲ್ ಆಗಿ ಹಾಗೆ ಇರಲಿ. Maximum post shown in main page, main page ಅಲ್ಲಿ ಎಷ್ಟು ಬ್ಲಾಗ್ ಪೋಸ್ಟ್ಗಳು ತೋರಿಸಬೇಕು ಅನ್ನೋದು ಕೂಡ ನೀವು ಸೆಟ್ ಮಾಡ್ಕೋಬಹುದು. ಸೆವೆನ್ ಪೋಸ್ಟ್ ಇದೆ, ನೀವು ಜಾಸ್ತಿ ತೋರಿಸ್ತೀರಾ ಅಂದ್ರೆ ಜಾಸ್ತಿ ಸೆಟ್ ಮಾಡ್ಕೋಬಹುದು. ನೆಕ್ಸ್ಟ್ ಸೊ ಇದೆಲ್ಲ ಏನು ಅವಶ್ಯಕತೆ ಇಲ್ಲ, ಇದನ್ನ ಹಾಗೆ ಬಿಟ್ಟಿರಿ. ಕಮೆಂಟ್ಸ್ ಕೂಡ ಏನೋ ಎಂಬೆಡೆಡ್ ಇರುತ್ತೆ. Who can comment, Google account ಯಾರ್ಯಾರು ಇರುತ್ತೆ ಅದೆಲ್ಲ ಕಮೆಂಟ್, ಅವರೆಲ್ಲ ಕಮೆಂಟ್ ಮಾಡ್ಬೋದು ಅಂತ ಇಲ್ಲಿದೆ, ಅದೆಲ್ಲ ಹಾಗೆ ಬಿಟ್ಟಿರಿ. ನೆಕ್ಸ್ಟ್ ಕೆಳಗಡೆ ಬಂದ್ರಪ್ಪ ಅಂತಂದ್ರೆ ಇದೇನು ಇದು ಮಾಡೋದಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ಇಲ್ಲಿ ಟೈಮ್ ಝೋನ್ ಇದೆ, ಟೈಮ್ ಝೋನ್ ಕೂಡ ನೀವು ಚೇಂಜಸ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೋಡ್ಬೋದು ಟೈಮ್ ಝೋನ್ ಎಲ್ಲಿದೆ, ಸ್ಪೆಸಿಫಿಕ್ ಟೈಮ್ ಇದೆ. ಸೊ ನಮ್ದು ಯಾವ್ದಪ್ಪ ಅಂತಂದ್ರೆ ಕೋಲ್ಕತ್ತಾ ಟೈಮ್ ಬರುತ್ತೆ. ಸೊ ಅದನ್ನ ನಾವು ಚೇಂಜಸ್ ಮಾಡ್ಕೋಬೇಕಾಗುತ್ತೆ. ಪ್ಲಸ್ ಫೈವ್ ತರ್ಟಿ ಇದೆ. ಸೊ ಇಲ್ಲಿ ನೋಡ್ಬೋದು ಎರಡು ಟೈಮ್ ಝೋನ್ ನಮಗೆ ಸಿಗುತ್ತೆ, Indian standard time zone Colombo, Indian standard time Kolkata. So ನಾನೇನ್ ಮಾಡ್ತೀನಿ, ಕೋಲ್ಕತ್ತಾ ಸೆಟ್ ಮಾಡ್ಕೊಂಡು ಸೇವ್ ಮಾಡ್ತೀನಿ. ಸೊ ಸೇವ್ ಮಾಡಿದ್ರಪ್ಪ ಅಂತಂದ್ರೆ ಅದು ಆಟೋಮೆಟಿಕಲಿ ಟೈಮ್ ಝೋನ್ ಸೆಲೆಕ್ಟ್ ಆಗುತ್ತೆ. ನೆಕ್ಸ್ಟ್ ಹಂಗೆ ಬಂದ್ರಪ್ಪ ಅಂತಂದ್ರೆ ಇಲ್ಲಿ ಎನೇಬಲ್ ಸರ್ಚ್ ಡಿಸ್ಕ್ರಿಪ್ಷನ್. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಸೊ ಇಲ್ಲಿ ಕೂಡ ನೀವು ಸರ್ಚ್ ಡಿಸ್ಕ್ರಿಪ್ಷನ್ ಅನ್ನ ಹಾಕ್ಲೇಬೇಕು. ಸೊ ಇದನ್ನ ಎಂಟರ್ ಮಾಡಿ, ಅಂದ್ರೆ ಆನ್ ಮಾಡ್ಕೊಂಡು ಇಲ್ಲಿ ನಿಮ್ಮ ಕೀವರ್ಡ್ಸ್ ಗಳಂದ್ರೆ ಸರ್ಚ್ ಮಾಡಿದಾಗ ಯಾರಾದ್ರೂ ಅದನ್ನ ನೀವು ಇಲ್ಲಿ ಹಾಕ್ಲೇಬೇಕು. ಒನ್ ಫಿಫ್ಟಿ ವರ್ಡ್ಸ್ ಇಲ್ಲಿ ತೋರಿಸ್ತಾ ಇದೆ. ಸೊ ನಾನೇನ್ ಮಾಡ್ತೀನಿ, YouTube tips YouTube tips tricks. So ಈ ರೀತಿ ನಾನು ಹಾಕ್ಬಿಟ್ಟು ನಾನು ಸಿಂಪಲ್ ಆಗಿ ನಿಮಗೆ ತೋರಿಸೋದಕ್ಕೋಸ್ಕರ ಮಾಡ್ತಾ ಇರೋದು. ಸೊ ನೀವು ಕಂಪ್ಲೀಟ್ ಡೀಟೇಲ್ ಆಗಿ ಹಾಕಬೇಕಾಗತ್ತೆ. So next crawlers and indexing ಅಂತ ಬರುತ್ತೆ. Next step enable custom robot T X T ಅಂತ ಇದೆ, ಅದನ್ನ ಎಂಟರ್ ಮಾಡಿ. ಸೊ ಎಂಟರ್ ಮಾಡಿದ್ರಪ್ಪ ಅಂತಂದ್ರೆ ನೋಡೋದು custom robots T X T ಅಂತ ಇದೆ. ಸೊ ಇಲ್ಲಿ ನೀವೇನ್ ಮಾಡಬೇಕಪ್ಪ ಅಂತಂದ್ರೆ ಒಂದು ಕೋಡ್ ಬರುತ್ತೆ, ಆ ಕೋಡನ್ನ ಪೇಸ್ಟ್ ಮಾಡಬೇಕು. ಸೊ ಆ ಕೋಡ್ ನನ್ನ ಟೆಲಿಗ್ರಾಮ್ ಚಾನಲ್ ಅಲ್ಲಿ ನಿಮಗೆ ಸಿಗುತ್ತೆ. ಸೊ ಲಿಂಕ್ ನಿಮಗೆ description ಅಲ್ಲಿ ಸಿಗುತ್ತೆ ಟೆಲಿಗ್ರಾಮ್ದು. ಸೊ ಅಲ್ಲಿ ನೀವು ಹೋಗ್ಬಿಟ್ಟು ನೀವು ಆ ಕೋಡನ್ನ ಕಾಪಿ ಮಾಡ್ಕೊಂಡು ಇಲ್ಲಿ ಪೇಸ್ಟ್ ಮಾಡ್ಬೋದು. ಸೊ ಪೇಸ್ಟ್ ಮಾಡಿಬಿಟ್ಟು ನಿಮ್ಮ ಒಂದು ಬ್ಲಾಗ್ ನೇಮ್ ಏನಿರುತ್ತೆ ಆ ಬ್ಲಾಗ್ ನೇಮ್ ಅನ್ನು ಚೇಂಜ್ ಮಾಡಿ ಸಾಕು, ಸಬ್ಮಿಟ್ ಮಾಡಿ. ಸೊ ಅದು ಹಾಕಿ ಆದ ಮೇಲೆ ಇಲ್ಲಿ ನೋಡ್ಬೋದು enable custom robots header tags. So ಇದನ್ನು ಕೂಡ ಆನ್ ಮಾಡ್ಕೊಳ್ಳಿ. ಇದನ್ನು ಆನ್ ಮಾಡ್ಕೊಂಡು ಇಲ್ಲಿ ಹೋಮ್ ಪೇಜ್ ಟ್ಯಾಗ್ಸ್ ಅಂತ ಇದೆ. ಸೊ ಇಲ್ಲಿ ಆಲ್ ಮಾಡಿಬಿಟ್ಟು ನೋ ಡಿ ಪಿ ಮಾಡಿ ಸೇವ್ ಕೊಡಿ. ಸೊ ನೆಕ್ಸ್ಟ್ ಕೆಳಗಡೆ ಹೋಮ್ ಪೇಜ್ ಅಷ್ಟು ಆಯಿತು. Next archive and search pages tags all ಮಾಡಿ ನೋ ಡಿ ಪಿ ಮಾಡಿ ಸೇವ್ ಕೊಡಿ. ನೆಕ್ಸ್ಟ್ ಕೆಳಗಡೆ ಬಂದ್ರಪ್ಪ ಅಂತಂದ್ರೆ ಪೋಸ್ಟ್ ಪೇಜಸ್ ಆಲ್ ಮಾಡಿ ನೋ ಡಿ ಪಿ ಮಾಡಿ. ಸೊ ಈ ಈ ರೀತಿ ನೀವು ಇಲ್ಲಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಆರ್ಕ್ಯೂ ಮತ್ತೆ ಸರ್ಚ್ ಪೇಜ್ ಟ್ಯಾಗ್ಸ್ ಏನಿದೆ ಅದು ನೀವು ಬೇಕಂತಂದ್ರೆ ನೋ ಇಂಡೆಕ್ಸ್ ಅಥವಾ ನೋ ಫಾಲೋ ಮಾಡಿದ್ರು ಏನು ತರ ಪ್ರಾಬ್ಲಮ್ ಇರಲ್ಲ. ಸೊ ಇಷ್ಟು ಮಾಡ್ಕೊಂಡು ಆದ ಮೇಲೆ ಕೆಳಗಡೆ ಬಂದ್ರಪ್ಪ ಅಂತಂದ್ರೆ ಸರ್ಚ್ ಕನ್ಸೋಲ್ ಅಂತ ಸಿಗುತ್ತೆ ನಿಮಗೆ. ಸೊ ಸರ್ಚ್ ಕನ್ಸೋಲ್ ಏನಕ್ಕೆ ಅಂತಂದ್ರೆ ನಿಮ್ಮ ಬ್ಲಾಗ್ ಗೂಗಲ್ ಅಲ್ಲಿ ಸರ್ಚ್ ಆಗ್ಬೇಕಂತಂದ್ರೆ ಸೊ ಗೂಗಲ್ ಸರ್ಚ್ ಕನ್ಸೋಲ್ ಅಲ್ಲಿ ನಿಮ್ಮ ಒಂದು ಬ್ಲಾಗ್ ಲಿಂಕ್ ಇರಬೇಕು. ಸೊ ಯಾವ ತರ ಲಿಂಕ್ ಮಾಡೋದು ಏನು ಅನ್ನೋದು ಹಳೆ ವಿಡಿಯೋಸ್ ಅಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಲಿಂಕ್ ನಿಮಗೆ ಬೇಕಂದ್ರೆ description ಅಲ್ಲಿ ಸಿಗುತ್ತೆ, ಹೋಗ್ಬಿಟ್ಟು ಆ ವಿಡಿಯೋನ ನೀವು ನೋಡ್ಬೋದು. ಸೊ ಅದಾದ ಮೇಲೆ ಮಾನಿಟೈಸೇಷನ್ ಪ್ರೊಸೆಸ್. ಸೊ ಕಂಪ್ಲೀಟ್ ಆದ ಮೇಲೆ ಮಾನಿಟೈಸೇಷನ್ ನೀವು ಹಾಕ್ಬೇಕಾಗತ್ತೆ. ಬಟ್ ಇವಾಗ ಹಾಕಕ್ಕಾಗಲ್ಲ. ನಿಮ್ಮ ಬ್ಲಾಗ್ ಒಂದು ರೇಂಜ್ಗೆ ಸೆಟ್ ಆಗಿ ಆದ ಮೇಲೆ ನೀವೇನಪ್ಪ ಅಂತಂದ್ರೆ ನಿಮ್ಮ ಮಾನಿಟೈಸೇಷನ್ ಅನ್ನು ಹಾಕ್ಬೇಕಾಗುತ್ತೆ. ಸೊ ಅಲ್ಲಿ ನೀವು ನಿಮ್ಮ ಡೊಮೈನ್ಗೆ ಆಡ್ಸೆನ್ಸ್ ಅಪ್ರೂವ್ ಸಿಕ್ಕ ಆದ ಮೇಲೆ ಇಲ್ಲಿ ಮಾನಿಟೈಸೇಷನ್ ಆಡ್ಸ್ ಅನ್ನು ಆನ್ ಮಾಡಿಕೊಂಡು ಇಲ್ಲಿ ನೀವು ಲಿಂಕ್ ಅನ್ನ ಹಾಕ್ಬೇಕಾಗುತ್ತೆ. ಸೊ ಅದನ್ನ ನಿಮಗೆ ತೋರಿಸ್ತೀನಿ next. So next manage blog, import content, backup content. So ಇದೆಲ್ಲ ನೀವು ಯೂಸ್ ಮಾಡ್ಕೋಬಹುದು. ಸೊ ಈ ಕಂಟೆಂಟ್ ಏನಾದರೂ ಇತ್ತಪ್ಪ ಅಂತಂದ್ರೆ ನಿಮಗೆ ಇಲ್ಲಿ ಇಂಪೋರ್ಟ್ ಮಾಡ್ಕೋಬಹುದು. ಅದೇ ರೀತಿ ನಿಮ್ಮ ಕಂಟೆಂಟ್ ಅನ್ನ ನೀವು ಬ್ಯಾಕಪ್ ಮಾಡ್ಕೋತೀರಪ್ಪ ಅಂತಂದ್ರೆ ಬ್ಯಾಕಪ್ ಕೂಡ ನೀವು ಮಾಡ್ಕೋಬಹುದು. ಸೊ ಈ ರೀತಿಯಾಗಿ ನೀವೇನಪ್ಪ ಅಂತಂದ್ರೆ ಕಂಪ್ಲೀಟ್ ಆಗಿ ನಿಮ್ಮ ಒಂದು ಬ್ಲಾಗ್ ಅನ್ನ ಸೆಟ್ ಮಾಡಬೇಕಾಗುತ್ತೆ. ಸೊ ಇದೆಲ್ಲ ಸೆಟ್ ಆಗಿ ಆದ ಮೇಲೆ ಕಂಪ್ಲೀಟ್ ಆಗಿ ನೀವು ಸೆಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಬರೋದು ಏನಂತಂದ್ರೆ ಸೊ ಇವಾಗ ಲೇಔಟ್ ನೀವು ಸೆಟ್ ಮಾಡಬೇಕಾಗುತ್ತೆ ನಿಮ್ಮ ಬ್ಲಾಗ್ ಅಲ್ಲಿ. ಸೊ ಆವಾಗಲೇ ಪೇಜಸ್ ಗಳನ್ನ ಕ್ರಿಯೇಟ್ ಮಾಡಿದ್ರಲ್ಲ, ಸೊ ಆ ಪೇಜಸ್ಗಳು ಎಲ್ಲಿ ಕಾಣಿಸ್ಬೇಕು, ಅದೇ ರೀತಿ ಯಾವ ತರ ಕಾಣಿಸ್ಬೇಕು ಅನ್ನೋದು ಕೂಡ ನೀವು ಚೆಕ್ ಮಾಡಬೇಕು. ಸೊ ನಾವು ಒಂದ್ಸರಿ ವ್ಯೂ ಬ್ಲಾಗ್ ಮೇಲೆ ಹೋಗ್ಬಿಟ್ಟು ಬರೋಣ. ಸೊ ವ್ಯೂ ಬ್ಲಾಗ್ ಮೇಲೆ ಹೋಗ್ಬಿಟ್ಟು ಆದ್ಮೇಲೆ ನಮಗೆ ಅಬೌಟ್ ಅಸ್ ಪೇಜ್ ಅನ್ನ ನಾವು ಕ್ರಿಯೇಟ್ ಮಾಡಿದ್ವಿ, ಅದು ಎಲ್ಲಿ ಸಿಗ್ತಾ ಇದೆ ಅಂತ ನಾವು ನೋಡ್ಬೇಕಲ್ಲ. ಸೊ ಇಲ್ಲಿ ಯಾವುದೇ ತರದ ಅಬೌಟ್ ಅಸ್ ಪೇಜ್ ನಮಗೆ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇಲ್ಲ. ಸೊ ನಾವೇನ್ ಮಾಡ್ಬೇಕು, ಅದನ್ನ ಅಬೌಟ್ ಅಸ್ ಪೇಜ್ ನಾವು ಇಲ್ಲಿ ನಮಗೆ ಡಿಸೈನ್ ಆಗ್ಬೇಕು. ಹಾಗಂತಂದ್ರೆ ನಾವೇನ್ ಬೇಕು, ನಾವು ಇಲ್ಲಿ ಪೇಸ್ಟ್ ಮಾಡ್ಬೇಕು. ಇಲ್ಲಿ ಲೇಔಟ್ಗೆ ಬನ್ನಿ. ಲೇಔಟ್ಗೆ ಬಂದ್ರಪ್ಪ ಅಂತಂದ್ರೆ ಇಲ್ಲಿ ನಿಮ್ಗೆ ಲೇಔಟ್ ಅಲ್ಲಿ ಸಿಗುತ್ತೆ. ಸೊ ಇಲ್ಲಿ ನೋಡ್ಬೋದು ಸೈಡ್ ಬಾರ್ ಬಾಟಮ್ ಇದೆ. ಸೊ ಇಷ್ಟೇ ಇಷ್ಟು ಸಿಂಪಲ್ ಆಗಿ ಇದೆ ಇದೆ. ಸೊ ಅಬೌಟ್ ಮೀ ಅಂತ ಸಿಗುತ್ತೆ. ಅದೇ ರೀತಿ ಈ ರೀತಿ ನಿಮಗೆ ನಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ನೀವು ಇನ್ ಕೇಸ್ ಬೇರೆ ಥೀಮ್ ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ನೀವು ಇಲ್ಲಿ ಈಸಿಯಾಗಿ ಹಾಕ್ಬೋದು. ಸೊ ನೀವು ಈಸಿಯಾಗಿ ಅಂತಂದ್ರೆ ಕಂಪ್ಲೀಟ್ ಈಸಿಯಾಗಿ ನೀವು ಇಲ್ಲಿ ಹಾಕ್ಬೋದು. ಯಾಕಂತಂದ್ರೆ ಅಲ್ಲಿ ಕಸ್ಟಮ್ ಆಗಿ ನಿಮಗೆ ವಿಸೆಟ್ ಸಿಗುತ್ತೆ. ಅಂದ್ರೆ ವಿಸೆಟ್ಸ್ಗಳಲ್ಲಿ ನೀವು ಈಸಿಯಾಗಿ ನಿಮ್ಮ ಒಂದು ಪೇಜಸ್ಗಳನ್ನ ಪೇಸ್ಟ್ ಮಾಡ್ಕೋಬಹುದು. ಸೊ ಇಲ್ಲಿ ನೋಡ್ಬೋದು ಆಡ್ ಗೆಜೆಟ್ ಅಂತ ಇದೆ. ಅಲ್ಲಿ ಬೇಕಂತಂದ್ರೆ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ್ರಪ್ಪ ಅಂತಂದ್ರೆ ಗೆಜೆಟ್ ಇಲ್ಲಿ ನಿಮಗೆ ನೋಡೋದಿದೆ. ಆಡ್ಸನ್ ಸಿಗುತ್ತೆ, ಬ್ಲಾಗ್ ಸರ್ಚ್ ಸಿಗುತ್ತೆ, ಅದೇ ರೀತಿ ಪೇಜ್ ಹೆಡರ್ ಸಿಗುತ್ತೆ ನಿಮಗೆ. ಇಮೇಜ್ ಹಾಕ್ಬೋದು, ಲೇಬಲ್ ಹಾಕ್ಬೋದು, ಪೇಜಸ್ ಹಾಕ್ಬೋದು. ಸೊ ಪೇಜಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಇಲ್ಲಿ ನೋಡ್ಬೋದು ಟೈಟಲ್ ಕೇಳುತ್ತೆ. ಅದೇ ರೀತಿ ನೀವು ಇಲ್ಲಿ ಹೋಮ್ ಅಂತ ಸಿಗುತ್ತೆ. ನೀವು ನೆಕ್ಸ್ಟ್ ಬೇಕಂತಂದ್ರೆ ಬೇರೆ ಪೇಜ್ ಕೂಡ ನೀವು ಇಲ್ಲಿ ಹಾಕ್ಬಹುದು. ಸೊ ಆಪ್ಷನ್ಸ್ ಇದು ನೀವು ಇಲ್ಲಿ ಹಾಕಿ ಅಂದ್ರೆ ಹಾಕ್ಬೋದು, ಇಲ್ಲ ಅಂತಂದ್ರೆ ಇಲ್ಲ. ಇಲ್ಲಿ ಹೋಮ್ ಅಂತ ಇದೆ. ನಾನು ಇನ್ನೊಂದು ಹಾಕ್ತೀನಿ, about us. About us U R L automatically ಅಲ್ಲಿ ಬಂದ್ಬಿಡುತ್ತೆ. ಸೇವ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿ. ಸೊ ಸೇವ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಫೈನಲ್ ಏನು ಮಾಡಿ, ಸೇವ್ ಮಾಡಿ. ಸೊ ಸೇವ್ ಮಾಡಿದ್ರಪ್ಪ ಅಂತಂದ್ರೆ ನಿಮಗೆ ಅಲ್ಲಿ ಸೆಟ್ ಆಗುತ್ತೆ. ಇವಾಗ ಒಂದ್ಸರಿ ನಮ್ಮ ಬ್ಲಾಗ್ ಅನ್ನ ನಾವು ಓಪನ್ ಮಾಡಿಕೊಂಡು ನೋಡೋಣ ಯಾವ ತರ ಕಾಣಿಸುತ್ತೆ ಅಂತ. ಸೊ ನಾನು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಮತ್ತೆ ವ್ಯೂ ಬ್ಲಾಗ್ ಮೇಲೆ ಹೋಗ್ತೀನಿ. ಸೊ ಅಬೌಟ್ ಅಸ್ ನಾವು ಹಾಕಿದೀವಿ, ಬಟ್ ಇದು ಎಲ್ಲಿ ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡ್ಬೋದು home about us. So about us ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದ್ರೆ ಯಾರಾದ್ರೂ ನಾವು ಅಲ್ಲಿ ಅಬೌಟ್ ಅಸ್ ಅಲ್ಲಿ ಏನ್ ಹಾಕಿರ್ತೀವಿ ಅಷ್ಟೂ ಇಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ನೀವು ಇಲ್ಲಿ ನೀವು ಮೇಲ್ಗಡೆ ಬೇಕಂದ್ರೆ ಎಲ್ಲಾನು ಚೇಂಜಸ್ ಮಾಡ್ಕೋಬಹುದು, ಲೋಗೋ ಹಾಕ್ಬೋದು, ಏನ್ ಬೇಕಾದ್ರೂ ಚೇಂಜಸ್ ನೀವು ಇಲ್ಲಿ ಮಾಡ್ಕೋಬಹುದು. ಸೊ ಈ ರೀತಿಯಾಗಿ ಕಂಪ್ಲೀಟ್ ಆಗಿ ನೀವು ನಿಮ್ಮ ಬ್ಲಾಗ್ ಅನ್ನ ಸೆಟ್ ಮಾಡ್ಕೋಬಹುದು. ಸೊ ಇದು ಬೇಸಿಕ್ ಒಂದು ಡೀಟೇಲ್ಸು. ಕಂಪ್ಲೀಟ್ ಆಗಿ ನೀವು ಹೊಸ ಬ್ಲಾಗರ್ಸ್ ಏನಾದರೂ ಬ್ಲಾಗಿಂಗ್ ಅನ್ನ ಸ್ಟಾರ್ಟ್ ಮಾಡಬೇಕು ಅನ್ಕೊಂಡಿದ್ರಪ್ಪ ಅಂತಂದ್ರೆ ಈ ಒಂದು ಇನ್ಫಾರ್ಮೇಶನ್ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಯೂಸ್ಫುಲ್ ಆಗಿದೆ ಕೂಡ ಅನ್ಕೊಂಡಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡೋದವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಅದೇ ರೀತಿ ಚಾನಲ್ನ ಕಂಪ್ಲೀಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಹೆಚ್ಚಿನ ಇನ್ಫಾರ್ಮೇಶನ್ ನನ್ನ ಚಾನಲ್ ನಿಮಗೆ ಸಿಗುತ್ತೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. Jai Hind, Jai Karnataka ಮಾತೆ. ನಮಸ್ಕಾರ.